ಇವತ್ತು ತಮಿಳುನಾಡಿನ ಚೆನ್ನೈ ನಗರದಲ್ಲಿ ನಾವೆಲ್ಲ ಕರ್ನಾಟಕದ ಕನ್ನಡಿಗರು ಇವತ್ತು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಹೆಮ್ಮೆಯ ಸುಪುತ್ರರು, ಕನ್ನಡ ನಾಡಿನ ಹೆಮ್ಮೆಯ ಸುಪುತ್ರ, ಶಿಕ್ಷಣ ಇಲಾಖೆಯ ಮಕುಟಮಣಿ, ನಮ್ಮ ಪ್ರೌಢ ಶಿಕ್ಷಣ ವಿಭಾಗದಲ್ಲಿ ತಮ್ಮದೇ ಆದಂಥ ವಿಶಿಷ್ಟ ಸೇವೆಯನ್ನು 3-4 ದಶಕಗಳವರೆಗೆ ಸೇವೆಯನ್ನು ಗೈದು ಇದೀಗ ನಿವೃತ್ತ ನೌಕರರ ಒಂದು ಸೇವೆಗೆ ಸನ್ನದ್ಧರಾಗಿ ಸಮಾಜ, ಇಲಾಖೆ ಅಧಿಕಾರಿಗಳು, ರಾಜಕಾರಣಿಗಳು, ಸರ್ಕಾರದ ಅಧಿಕಾರಿಗಳು, ಕಾರ್ಯಾಂಗ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡುತ್ತಿರುವ ದಿಸೆಯಲ್ಲಿ ನಮ್ಮ Chennai University Global Human Peace University Virtual Institute USA ಅವರು ಇವತ್ತು ಚೆನ್ನೈನಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿದ್ದಾರೆ, ಪ್ರಶಸ್ತಿ ಗೌರವವನ್ನು ನೀಡಿ ಸತ್ಕರಿಸಿದ್ದಾರೆ, ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಧರ್ಮಪತ್ನಿಯವರಿಗೆ, ಅವರ ಸುಪುತ್ರಿಯರಿಗೆ, ಅವರ ಸಹೋದರರಿಗೆ ಹಾಗೂ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಚಾಲಕರುಗಳಾದ ರಂಗಣ್ಣವರೇ ಮತ್ತು ಅಣಜಿಯವರು ಹಾಗೂ ನಮ್ಮ ಆನಂದ್ ಮೂರ್ತಿಯವರು, ರಮೇಶ್ ಅಣ್ಣವರು, ಆನಂದಪ್ಪ ಅವರು, ಹಾಗೆಯೇ ನಮ್ಮ ಹಿರಿಯರು, ಗೌರವಾನ್ವಿತರು, ನಿವೃತ್ತ ಇಂಜಿನಿಯರ್ ಅಧಿಕಾರಿಗಳಾದ ಮಹಾಂತೇಶ್ ಹಿರೇಮಠ ಅವರು, ರಾಜ್ಯ ಸಂಚಾಲಕರಾದ ನಮ್ಮ ಶ್ರೀ ಬಿಸೇರೊಟ್ಟಿಯವರು ಹಾಗೂ ಅವರ ಸಹೋದರರಾದ ಚನ್ನಬಸಯ್ಯನವರು, MPM ಚನ್ನಬಸಯ್ಯನವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ನಾನು ASHOK M SAJJAN Chennai ನಗರದಿಂದ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿಮಾನದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಅವರ ನೇತೃತ್ವದಲ್ಲಿ, ಅವರ ನಾಯಕತ್ವದಲ್ಲಿ, ಅವರ ಮುಂದಾಳತ್ವದಲ್ಲಿ ನಾವು ನೀವು ಮುನ್ನಡೆಯೋಣ. ನಮ್ಮ ಛಲದಂಕ ಮಲ್ಲರ ಇಟ್ಟ ಗುರಿ ತೊಟ್ಟ ಬಾಣ ಸುಳ್ಳಾಗುವುದಿಲ್ಲ, ಗೆದ್ದೇ ಗೆಲ್ಲುವೆ ಒಂದು ದಿನ. ಅವರ ಸಮಾಜಮುಖಿ ಕಾರ್ಯಗಳು ಮುಂದೆ ಇದೇ ರೀತಿ ಸಾಗಲಿ. ಅವರ ಕುಟುಂಬಕ್ಕೆ ದೇವರು ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಸಂಪತ್ತು, ಕೀರ್ತಿ ಎಲ್ಲ ಇದೆ. ಇನ್ನಷ್ಟನ್ನು ದೇವರು ಕರುಣಿಸಲಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ವೇದಿಕೆ, ನಮ್ಮ ಷಣ್ಮುಖಯ್ಯನವರು ಮಿಂಚಲಿ ಅಂತ ಕನ್ನಡಿಗರು, ಕನ್ನಡ ನಾಡಿನ ಹೆಮ್ಮೆ ಸುಪುತ್ರರು, ವೀರ ಕನ್ನಡಿಗನಿಗೆ ಅಭಿನಂದಿಸ್ತಾ ಇದ್ದೇವೆ.